ಆ, ನಮಸ್ತೆ ಬಂಧುಗಳೇ. ಸೊ ಇವತ್ತಿನ ಒಂದು ವಿಡಿಯೋ ಬಹಳ ಮುಖ್ಯವಾದದ್ದು. ಸೊ ಜೂನ್ ಜುಲೈ ತಿಂಗಳು ಏನು ಶಾಲೆ ಪ್ರಾರಂಭವಾಗಿದೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಆ, ನಮ್ಮ ಪ್ರಸಾದಣ್ಣ, ಟಿ ನರಸೀಪುರದ ಪ್ರಸಾದಣ್ಣವರು ಮತ್ತು ನಮ್ಮ ಮೈಸೂರಿನ ಅವಿನಾಶ್ ಅವರು ಸುಮಾರು ಇಪ್ಪತ್ತು ಸಾವಿರ ರು ಮೌಲ್ಯದ, ಅಂದರೆ ಇಬ್ಬರು ಹತ್ತತ್ತು ಸಾವಿರ ರೂಪಾಯಿ ಆ, ಒಂದು ಆ, ಮೌಲ್ಯದ ಆ, ಸಾಲ ಪರಿಕರಗಳನ್ನು ಕಳಿಸ್ಕೊಟ್ಟಿರ್ತಾರೆ. ಸೊ ಇದನ್ನು ನಾವು ಆ, ಕೆ ಇನ್ನೆರಡು ಇನ್ನೆರಡು ದಿನಗಳಲ್ಲಿ ಆ, ನಾವು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಾದಂತಹ ಇಂಡಿಗನಾಥ, ತೇಕನೆ, ಪಡಸಲನಾಥ ಗ್ರಾಮಗಳಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸೊ ಇಲ್ಲಿ ಏನೇನು ಮೆಟೀರಿಯಲ್ ಇದೆ ಆ, ಪ್ರತಿಯೊಂದು ಡೀಟೇಲ್ಸನ್ನು ನೀಡ್ತೀನಿ. ಸೊ ಒಮ್ಮೆ ದಯಮಾಡಿ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಇದು ಜಾಮಿಟ್ರಿ ಬಾಕ್ಸ್ಗಳು. ಸೊ ಇದು ಬಂದು ಒಂದು ಐವತ್ತು ಜಾಮಿಟ್ರಿ ಬಾಕ್ಸ್ ಇದೆ. ಸೊ ಇದು ಕ್ರೇನ್ಸ್ ಅಂದ್ಬಿಟ್ಟು ಇದು ಒಂದು ನೂರು ಪೀಸ್ಗಳಿವೆ. ಹಾಗೆ ಆ, ಇದು ಪೆನ್ಸಿಲ್ ಕಿಟ್ಟು, ಇದು ಸಹ ಒಂದು ನೂರು ಪೀಸ್ ಇದೆ. ಹಾಗೆ ಇದು ಸ್ಕೆಚ್ ಪೆನ್ಗಳು, ಇದು ಸಹ ಒಂದು ನೂರು ಪೀಸ್ಗಳಿವೆ. ಹಾಗೆ ಆ, ಇದು ಆ, ಪೆನ್ಗಳು ಪೆನ್ಗಳು ಬಂದು ಇದು ಸಹ ನೂರಿದೆ. ಹಾಗೆ ಮಗ್ಗಿ ಪುಸ್ತಕಗಳು ಇದು ಸಹ ನೂರಿದೆ. ಆ, ನೂರು ಮಗ್ಗಿ ಪುಸ್ತಕಗಳನ್ನು ನಾವು ಕಾಣ್ಬೋದು. ಇದು ಡ್ರಾಯಿಂಗ್ ಬುಕ್ಕು, ಇದು ಸಹ ನೂರಿದೆ. ಕ್ಷಮೆ ಇರಲಿ, ಐವತ್ತು ಅನ್ಕೋತೀನಿ, ಹಾಂ ಐವತ್ತಿದೆ. ಹಾಗೆ ರೆಡ್ ಪೆನ್ನು ಇದು ಸಹ ಐವತ್ತಿದೆ. ಹಾಗೆ ಸ್ಕೇಲು, ಲಾಂಗ್ ಸ್ಕೇಲು ಇದು ಸಹ ಐವತ್ತು ಪೀಸ್ಗಳಿವೆ. ಹಾಗೆ ಇಲ್ಲಿ ನೋಟ್ಬುಕ್ಗಳನ್ನು ನಾವು ವೀಕ್ಷಣೆಯನ್ನು ಪಡೆಯಬಹುದು. ಸುಮಾರು ಐದು ನೂರ ಹತ್ತು ನೋಟ್ಬುಕ್ಗಳಿವೆ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನೋಡಿ, ಇನ್ನೂರು ಪೇಜ್ನಂತೆ ಸುಮಾರು ಐದು ನೂರ ಹತ್ತು ನೋಟ್ಬುಕ್ಗಳನ್ನು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಅವಿನಾಶ್ ಮತ್ತು ಆ, ನಮ್ಮ ಪ್ರಸಾದಣ್ಣ, ಟಿ ನರಸೀಪುರದ ಪ್ರಸಾದಣ್ಣ, ಮೈಸೂರಿನ ಅವಿನಾಶ್ ರವರು ಕಳುಹಿಸಿಕೊಟ್ಟಿದ್ದಾರೆ. ಇದಿಷ್ಟು ಆ, ಸಾಮಗ್ರಿಗಳನ್ನು, ಸಾಲ ಪರಿಕರಗಳನ್ನು ಮಕ್ಕಳಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಆ, ಬಹುಮುಖ್ಯವಾಗಿ ಬಹುಮುಖ್ಯವಾಗಿ ನಮ್ಮ ಆ, ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಇಂಡಿಗನಾಥ ಮತ್ತು ತೇಕಾನೆ ಮತ್ತು ಪಡ್ಸಲನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಈ ಒಂದು ಪರಿಕರಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಕಾರಣ ಏನಪ್ಪ ಅಂದರೆ, ಇಂಡಿಗನಾಥ ಗ್ರಾಮದ ಗ್ರಾಮಸ್ಥರು ಇಂದಿಗೆ ಬಹಳ ಸಂಕಷ್ಟಕ್ಕೆ ಒಳಪಟ್ಟಿರ್ತಾರೆ. ಏಕೆಂದರೆ ಚುನಾವಣೆ ಮತ ಆ, ಮತಗಟ್ಟೆ ಧ್ವಂಸ ಏನು ಈ ಒಂದು ಆರೋಪದಲ್ಲಿ, ಚುನಾವಣೆ ಬಹಿಷ್ಕಾರದಲ್ಲಿ ಈ ಒಂದು ಆರೋಪದಲ್ಲಿ ಸಿಲುಕಿಕೊಂಡು ಸಂಕಷ್ಟದ ಜೀವನವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಶಾಲಾ ಮಕ್ಕಳಿಗೆ ಉಪಯೋಗ ಆಗಬೇಕು, ಅವರ ಒಂದು ಒಳಿತಿಗಾಗಿ ಹಾಗೂ ಆ, ಅಲ್ಲಿರ್ತಕ್ಕಂಥ ಶಾಲಾ ಮಕ್ಕಳ ಒಂದು ಪೋಷಕರು ಅವರು ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಸಂಕಷ್ಟಕ್ಕೆ ಒಳಪಟ್ಟಿರ್ತಾರೆ. ಸೊ ಅವ್ರಿಗೆ ಯಾವುದೇ ತರಹದ ಸಾ ವಿದ್ಯಾಭ್ಯಾಸಕ್ಕೆ ಯಾವುದೇ ಥರದ ತೊಂದರೆಗಳಾಗದಂತೆ ಅವರಿಗೆ ಒಂದು ಸಹಕಾರಿಯಾಗೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಚಂದಾದಾರರ ಸಹಕಾರದಿಂದ ಇದಿಷ್ಟು ಸಾಲ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಹಾಗೆ ನಮ್ಮ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಇನ್ನೂ ಸಾಕಷ್ಟು ಕುಗ್ರಾಮಗಳಿದೆ. ಸೊ ಈ ಭಾಗವಾಗಿ ಇದೇ ತರಹದ ಒಂದು ಉತ್ತಮ ಪುಣ್ಯದ ಕಾರ್ಯಗಳನ್ನು ಮಾಡ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ. ಸೊ ತಮ್ಮ ಕೈಲಾದ ಅಂದರೆ ಶಾಲಾ ಮಕ್ಕಳಿಗೆ ಮತ್ತು ಶಾಲಾ ಮಕ್ಕಳಿಗೆ ಮತ್ತು ಕುಗ್ರಾಮದ ಜನತೆಗೆ ಅವ್ರಿಗೆ ಅಗತ್ಯ ಒಂದು ಸಹಕಾರಿಯಾಗಿ ಅಗತ್ಯ ವಸ್ತುಗಳನ್ನು ನೀಡುವುದರ ಮೂಲಕ ಸಹಕಾರಿಯಾಗಿ ಒಂದು ಮಾನವೀಯತೆಯನ್ನು ಮೆರೀರಿ ಅಂತ ಹೇಳ್ತಾ, ಸೊ ನನ್ನ ಒಂದು ದೂರವಾಣಿ ಸಂಖ್ಯೆಯನ್ನು ನೀಡ್ತಾ ಇದ್ದೀನಿ. ಒಂಬತ್ತು ಏಳು ನಾಲ್ಕು ಸೊನ್ನೆ ಸೊನ್ನೆ ಐದು ಎಂಟು ಮೂರು ಆರು ನಾಲ್ಕು. ಇಂಗ್ಲೀಷ್ಲಿ ಒಂದ್ಸಲ ಹೇಳ್ತಿದ್ದೆ ನೋಡಿ, ಇದು nine seven four double zero five eight three six four. So ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಸೊ ನಿಮ್ಮ ಒಂದು ಪುಣ್ಯದ ಕಾರ್ಯಗಳನ್ನು ಸಂಪೂರ್ಣವಾಗಿ ಕುಗ್ರಾಮದ ಜನತೆಗೆ ತಲುಪಿಸೋಣ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಒಂದು ಉತ್ತಮವಾದ ಸಂದೇಶವನ್ನು ತಿಳಿಸಿರ್ತೀನಿ. ಸೊ ಇದೇ ತರಹದ ಪುಣ್ಯದ ಕಾರ್ಯಗಳನ್ನು ಮುಂದುವರಿಸಲು ದಯವಿಟ್ಟು ಶೇರ್ ಮಾಡಿ ಸಹಕರಿಸಿ, ಈ ಒಂದು ಪುಣ್ಯದ ಕಾರ್ಯಕ್ಕೆ ಒಂದು ಲೈಕ್ ಕೊಟ್ಟು ಸಹಕರಿಸಿ, ಹಾಗೆ ಒಂದು ಕಮೆಂಟ್ ಹಾಕಿ ಸಹ ಸಹಕರಿಸಿ. ಧನ್ಯವಾದಗಳು.